ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ವೈಜ್ಞಾನಿಕ ಉಪಕರಣಗಳು ಮತ್ತು ಅವುಗಳ ಉಪಯೋಗ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಅನೇಕ ಟಿಪ್ಸ್ಗಳಿರೋ ವಿಡಿಯೋಸ್ ಇದೆ, ನೋಡಿ. ಇಷ್ಟ ಆದರೆ please subscribe ಮಾಡ್ಕೊಳ್ಳಿ. ವೈಜ್ಞಾನಿಕ ಉಪಕರಣಗಳು ಮತ್ತು ಅವುಗಳ ಉಪಯೋಗ. ಉಪಕರಣದ ಹೆಸರು, ಉಪಯೋಗ. 1. ಸ್ಟೆಥಸ್ಕೋಪ್, ಹೃದಯ ಬಡಿತ ತಿಳಿಯಲು. 2. ಸಿಸ್ಮೋಗ್ರಾಫ್, ಭೂಕಂಪನದ ತೀವ್ರತೆ ತಿಳಿಯಲು. 3. ದೂರದರ್ಶಕ, ದೂರದ ವಸ್ತುಗಳನ್ನು ನೋಡಲು. 4. ಸೂಕ್ಷ್ಮದರ್ಶಕ, ಬರಿಕಣ್ಣಿಗೆ ಕಾಣದ ಅತಿ ಸೂಕ್ಷ್ಮ ವಸ್ತುಗಳನ್ನು ನೋಡಲು. 5. ಥರ್ಮಾಮೀಟರ್, ಉಷ್ಣತೆ ಅಳೆಯಲು. 6. ಸ್ಪೀಡೋಮೀಟರ್, ವಾಹನದ ವೇಗ ತಿಳಿಯಲು. 7. ರೇನ್ ಗೇಜ್, ಮಳೆ ಪ್ರಮಾಣ ಅಳೆಯಲು. ಲ್ಯಾಕ್ಟೋಮೀಟರ್, ಹಾಲಿನ ಶುದ್ಧತೆ ಅಳೆಯಲು. 9. ವಾಯುಭಾರ ಮಾಪಕ, ಗಾಳಿಯ ಒತ್ತಡ ಅಳೆಯಲು. 10. ಆಡಿಯೋಮೀಟರ್, ಶಬ್ದದ ತೀವ್ರತೆ ಅಳೆಯಲು. 11. ಅಲ್ಟಿಮೀಟರ್, ವಿಮಾನದ ಎತ್ತರ ಅಳೆಯಲು. 12. ದಿಕ್ಸೂಚಿ, ದಿಕ್ಕು ತೋರಿಸುವ ಸಾಧನ. 13. ಸ್ಪಿಗ್ಮೋಮಾನೋಮೀಟರ್, ರಕ್ತದ ಒತ್ತಡ ಅಳೆಯಲು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ವಿಷಯದ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.